ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಗಿಡ ನೋಡೋಷ್ಟರಲ್ಲಿ ನಿಮಗೆ ಅರ್ಥ ಆಗಿರುತ್ತೆ, ಟೊಮೆಟೊ ಗಿಡದ ಬಗ್ಗೆನೇ ಇದೆ. ಸೊ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ನಿಮಗೆ 13 ದಿನದ ಗಿಡ ಹಾಕಿದ್ದೆ. ಸೊ ಪೇಪರ್ ಗ್ಲಾಸ್ ಹಾಕಿ ಸಸ್ಯ ಅಂಟಿಸೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಒಂದು ಮೆಥಡು ಹೇಳ್ಕೊಟ್ಟಿದ್ದೆ. ಸೊ ಅದು ಎಲ್ಲರಿಗೂ ತುಂಬ ಸ್ವಲ್ಪ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾಕಂತೇಳಿದ್ರೆ ಒಂದು 11,000 ವ್ಯೂ 12,000 ವ್ಯೂ ಓಡಿದೆ ಅದು. Thank you ಯಾರ್ಯಾರು ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ. ಸೊ ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ, ಈಗ ಒಂದು 21 ದಿನ ಆಗಿದೆ. ಸೊ ಗಿಡದ ಬೆಳವಣಿಗೆ ಮತ್ತು ಇತರೆ ಮಾಹಿತಿ ಇವತ್ತು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಯಾರೇ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದೆಯಾ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನಾನು ಯಾವುದೇ ವಿಡಿಯೋ ಮಾಡಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆ ಅಂದ್ಕೋತೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ನನಗೂ ಮಾಡಬೇಕನ್ನೋ ಒಂದು ಸ್ವಲ್ಪ ಆಸೆ ಬರುತ್ತೆ ಸ್ನೇಹಿತರೆ. ಸೊ 21 ದಿನದ ಗಿಡ ಇವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ಮೈನ್ ಏನಪ್ಪ ಅಂತ ಹೇಳಿದ್ರೆ, ವಿಡಿಯೋನ ಆದಷ್ಟು ಪೂರ್ತಿ ನೋಡ್ಕೊಳ್ಳಿ. ಪೂರ್ತಿ ನೋಡಿದಾಗ ನಿಮ್ಗೇನಾಗುತ್ತೆ, ನಾನು ಕೊಟ್ಟಿರೋ ಪೂರ್ತಿ ಮಾಹಿತಿ ನಿಮ್ಗೆ ರೀಚ್ ಆಗುತ್ತೆ. ನೀವು ಅರೆ ಬರೆ ವಿಡಿಯೋ ನೋಡಿದಾಗ ಏನಾಗುತ್ತೆ, ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಅರ್ಥ ಆಗಿರಲ್ಲ, ಮತ್ತು ಮಾಹಿತಿ ಇರೋ ವಿಡಿಯೋದಲ್ಲೇ ಮತ್ತೆ ಮತ್ತೆ ಕ್ವಶನ್ ಕೇಳ್ತೀರ, ಅದೇ ಕ್ವಶನ್ನ ಮತ್ತೆ ನನಗೆ ರಿಪೀಟ್ ಮಾಡಿ ಕಮೆಂಟಲ್ಲಿ ಮಾಡ್ತೀರಾ. ಸೊ ಆದ ಕಾರಣ ದಯವಿಟ್ಟು ವಿಡಿಯೋನ ಆದಷ್ಟು ಸ್ಕಿಪ್ ಮಾಡ್ದಿರ ನಿಧಾನಕ್ಕೆ ನೋಡಿ. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಇಲ್ಲಿ ಯಾವುದೋ ಡ್ಯಾನ್ಸ್ ಆಡೋ ವಿಡಿಯೋ ಅಂಥವೆಲ್ಲ ಹಾಕಿದ್ರೆ ಎಲ್ಲರೂ ಚೆನ್ನಾಗಿ ನೋಡ್ತೀರಾ, ಬಟ್ ಡ್ಯಾನ್ಸ್ ಆಡೋ ವಿಡಿಯೋ ಅಂತಲ್ಲ, ಯಾವುದೋ ಕಾಮಿಡಿ ವಿಡಿಯೋ ಆಗಲಿ, ಟ್ರೋಲ್ ಮಾಡೋ ವಿಡಿಯೋ ಆಗಲಿ ಅಂಥದ್ದೆಲ್ಲ ನೋಡ್ತೀರಾ. ಸೊ ಇದನ್ನೇ ಸ್ಕಿಪ್ ಮಾಡ್ದಿರ ನೋಡಿದಾಗ ಏನಾಗುತ್ತೆ, ರೈತರಿಗೆ ತುಂಬಾ ಯೂಸ್ ಆಗುತ್ತೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಬೆಳೆನಲ್ಲಿ ಬರಬಹುದಾದಂಥ ತೊಂದರೆಗಳು ಯಾವ ರೀತಿ ಬರುತ್ತೆ ಏನಪ್ಪ ಅಂತ ಹೇಳಿದ್ರೆ ಐಡೆಂಟಿಫಿಕೇಷನ್ಗೆಲ್ಲ ಯೂಸ್ ಆಗುತ್ತೆ. ಸೊ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ನಿಮಗೆ ಆವಾಗಲೇ ಅರ್ಥ ಆಗೋದು. ಸೊ 21 ದಿನದ ಟೊಮೊಟೊ ಗಿಡ, ಸಾಹೋ ತಳಿ ಇದು. ಸಾಹೋ ತಳಿ ಬಂದು ನೋಡ್ತಿರ್ಬೋದು, 21 ದಿನಕ್ಕೆ ಇಷ್ಟು ಮಾತ್ರ ಇದೆ ಸ್ನೇಹಿತರೆ. ಸೊ ಇನ್ನು ನಿಮಗೆ ಕಾಣಿಸ್ತಿರ್ಬೋದು ಸೈಡ್ ಬ್ರಾಂಚಸ್ 1 2 3 ಈ ರೀತಿ ಎಲ್ಲದರಲ್ಲೂ ಬ್ರಾಂಚಸ್ ಈಗ ಕುಡಿ ಹೊಡಿತಾ ಇದೆ ಸ್ನೇಹಿತರೆ 20 ದಿನಕ್ಕೆ. ಸೊ ಗಿಡ ಹೆಲ್ತಿಯಾಗಿರೋ ಗಿಡ ಈ ರೀತಿ ಇದೆ ಸ್ನೇಹಿತರೆ, ನೋಡ್ತಿರ್ಬೋದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇದು ಬಂದು ಫಸ್ಟು ಬೆಳೆ ಅಲ್ಲ ಸ್ನೇಹಿತರೆ, ಇದಕ್ಕೆ ಮೊದಲು ಇದರಲ್ಲಿ ಬೀನ್ಸ್ ಹಾಕಿದ್ರು. ಇದರಲ್ಲಿ ಬೀನ್ಸ್ ಹಾಕಿರೋದಕ್ಕೆ ನಿಮಗೆ ಪುರಾವೆ ತೋರಿಸೋದಾದರೆ ನೋಡ್ತಿರ್ಬೋದು, ಇಲ್ಲಿ ಈ ಓಲು ಬೀನ್ಸ್ ಹಾಕಿರೋದು. ಈಗ ಸೆಂಟ್ರಲ್ ಏನು ಮಾಡಿದ್ದಾರೆ, ಟೊಮೊಟೊ ನಾಟಿ ಮಾಡಿರೋದು. ಇದು ನಮ್ಮದಲ್ಲ ಲ್ಯಾಂಡು, ನಮ್ಮ ಅಂಕಲ್ ಅವ್ರದ್ದು. ಸೊ ಇದು ಈ ರೀತಿ ಮಾಡಿದ್ದಾರೆ. ಮತ್ತು ಇದೇನಪ್ಪ ಇದು ಮಣ್ಣು ಈ ರೀತಿ ಎಲ್ಲ ಇದೆ ಅಂತ ಅಂದ್ಕೊಂಡಿರ್ಬೋದು. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನನಗೆ ವಿಡಿಯೋ ಮಾಡೋರಿಲ್ಲ, ದಯವಿಟ್ಟು ಕ್ಷಮೆ ಇರಲಿ, ನಾನೇ ಮಾತಾಡ್ಕೊಂಡು ನಾನೇ ವಿಡಿಯೋ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ನಿಮ್ಗೆ ಬೇಸರ ಆದ್ರೂ ಚಿಂತೆ ಇಲ್ಲ, ನಾನು ಮಾಡೋದು ಮಾಡ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಏನಿದೆ ಬೀನ್ಸ್ ಗಿಡ ಹಾಕಿದ್ರಲ್ಲ, ಈ ಹೋಲ್ಸಲ್ಲೇ ಎಲ್ಲ ಏನು ಮಾಡಿದ್ರು, ಈ ಹೋಲ್ಸಲ್ಲೇ ಎಲ್ಲ ಇದು DAP, ಹೊಂಗೆ ಹಿಂಡಿ ಮತ್ತು 16-16 ಅನ್ನೋ ಮೂಟೆ ಗೊಬ್ಬರ, ಇದೆರಡು ಎಲ್ಲ ಇದು ಮೂರು ಮಿಕ್ಸ್ ಮಾಡಿಬಿಟ್ಟು ಕಡ್ಡಿನಲ್ಲಿ ಈ ಥರ ಕಡ್ಡಿನಲ್ಲಿ ಪ್ರೆಸ್ ಮಾಡಿದಾಗ ಹೋಲಾಗುತ್ತೆ, ಗಾತ ಹಾಕಿದಾಗ ಅದರಲ್ಲಿ ಗೊಬ್ಬರ ತುಂಬಿ ಆ ಮಣ್ಣನ್ನು ಮುಚ್ಚೋಕೆ ಹೇಳಿ ಮುಚ್ಚಬೇಕಾಗಿತ್ತು. ಇವ್ರು ಏನಾಗಿದ್ದಾರೆ, ಏಕಾಏಕಿ ನೀಟಾಗಿ ಸಾಲಲ್ಲಿರೋ ಮಣ್ಣನ್ನ ತೆಗೆದು ನೀಟಾಗಿ ಪ್ಯಾಕಿಂಗ್ ಬರೋ ಥರನೇ ಹಾಕ್ಬಿಟ್ಟಿದ್ದಾರೆ. ಮತ್ತು ಬುಡಗಳಿಗೆ ಬೇಗನೆ ಮಣ್ಣು ಹಾಕಿದ್ದಾರೆ. ಸೊ ಇದು ಬಂದು ಅವರ ವೈಯಕ್ತಿಕ ವಿಚಾರ, ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಸೊ ಈ ರೀತಿ ಮಾಡಿದ್ದಾರೆ. ಬಟ್ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಏನಾದರೂ ಕಾಂಡಕೊಳೆ ರೋಗ ಆ ರೀತಿ ಏನಾದರೂ ಇನ್ಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಗಿಡ ಸಾಯೋಂಥ ಚಾನ್ಸಸ್ ಇರುತ್ತೆ ಬೇಗನೆ ಬುಡಕ್ಕೆ ಮಣ್ಣು ಹಾಕಿದ್ರೆ. ಸೊ ಅವ್ರೇನು ಮಾಡಿದ್ದಾರೆ, ಅದೇ ಹೇಳಿದ್ನಲ್ಲ, ಆ ಗೊಬ್ಬರನ ಬೀನ್ಸು ಲಾಸ್ಟ್ ಟೈಮು ನಾಟಿ ಮಾಡಿರೋ ಬೀನ್ಸ್ ನಾಟಿ ಮಾಡಿರೋ ಹೋಲುಗಳಲ್ಲಿ ಗೊಬ್ಬರ ಹಾಕಿ ಆ ಮಣ್ಣನ್ನು ಎತ್ತಿ ಮಲ್ಚ್ ಮಾಡಿಬಿಟ್ಟಿದ್ದಾರೆ. ಸೊ ಆದರೆ ಈಗ ಸದ್ಯಕ್ಕೆ ಗಿಡ 21 ದಿನಕ್ಕೆ ಈ ರೀತಿ ಇದೆ ಸ್ನೇಹಿತರೆ. ಸೊ ಇನ್ನೇನಪ್ಪ ಅಂತೇಳಿದ್ರೆ, ಇದರಲ್ಲಿ ಮೈನು ಕಾಡುವಂಥ ಪ್ರಾಬ್ಲಮ್ಸ್ ಅಂದರೆ ಲಾಸ್ಟ್ ಇಯರ್ ಬಂದು ಟೊಮೊಟೊ ರೈಸ್ ಆಗ್ಲಿಕ್ಕೆ ಕಾರಣ ವೈರಸ್ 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 ಅಂತಾರೆ. ಸೊ ಯಾವ ಥರ ವೈರಸ್ಸು ಇದರಲ್ಲಿ ಯಾವ ಥರ ತೊಂದರೆ ಕೊಡುತ್ತೆ ಮತ್ತು ಯಾವ ಥರ ಇರುತ್ತೆ ಅಂತ ಐಡೆಂಟಿಫಿಕೇಷನ್ ನಿಮಗೆ ಸಿಗಲಿ ಅಂತ ಒಂದು ಈ ವಿಡಿಯೋದಲ್ಲಿ ನಾನು ತೋರಿಸ್ಬೇಕಂತ ಬಂದಿರೋದು ಸ್ನೇಹಿತರೆ. ಸೊ ಅದರಲ್ಲಿ ನಾನು ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಐಡೆಂಟಿಫೈ ಮಾಡಿದೆ. ಒಂದು ಸ್ವಲ್ಪ ಹೊಲ ಎಲ್ಲ, ಅದು ಹೊಲ ಅಂದರೆ ತೋಟ ಓಡಾಡಿಕೊಂಡು ನೋಡೋವಾಗ ಲೀಫ್ ಕರ್ಲು ಮತ್ತು ಟಾಸ್ಪೋ ವೈರಸ್ಸು ಸಹ ಒಂದು ಕಾಣಿಸ್ತು. ಸೊ ಅದಕ್ಕೆ ಎಲ್ಲರಿಗೂ ಸ್ವಲ್ಪ ಈ ಮಾಹಿತಿ ರೀಚ್ ಆದರೆ ಸ್ವಲ್ಪ ಕೇರ್ಫುಲ್ಲಾಗಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಸೊ ನಂದು ಈಗ ಲಾಸ್ಟ್ ಇಯರ್ ಮಾಡಿದ್ರಲ್ಲೇ ನಾನು ನೀಟಾಗಿ ಅದನ್ನೆಲ್ಲ ಡೆಫಿನೇಷನ್ ಯಾವ ರೀತಿ ಬರುತ್ತೆ ಎಲ್ಲ ನೀಟಾಗಿ ದೊಡ್ಡ ಗಿಡದಲ್ಲೇ ತೋರಿಸಿದ್ದೀನಿ. ಸೊ ಅದು ಏನಾದರೂ ಇಷ್ಟ ಇದ್ದರೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ ವಿಡಿಯೋನ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ನೀವು ಓಪನ್ ಆಗುತ್ತೆ ಆ ವಿಡಿಯೋ, ಅದರಲ್ಲೂ ನೋಡಿ. ಮತ್ತು ಇವತ್ತೂ ನಾನು ಒಂದು ಪುಟ್ಟದಾಗಿ ಅದನ್ನು ಯಾವ ರೀತಿ ಬರುತ್ತಪ್ಪ ಅನ್ನೋದನ್ನು ಇವತ್ತು ನಾನು ತೋರಿಸೋದಕ್ಕೆ ಪ್ರಯತ್ನ ಆದಷ್ಟು ಪಡ್ತೀನಿ. ಯಾಕಂದರೆ ವಿಡಿಯೋಗ್ರಾಫರ್ ಯಾರೂ ಇಲ್ಲ ಇಲ್ಲಿ, ನಾನೇ ಮಾಡ್ಕೋಬೇಕು. ನಾನೇ ಮಾಡ್ಕೋಬೇಕಂದ್ರೆ ತಪ್ಪು ತಿಳ್ಕೊಬೇಡಿ, ನಾನೇ ವಿಡಿಯೋ ಮಾಡಬೇಕು, ನಾನೇ ಮಾತಾಡಬೇಕು, ನಾನೇ ಎಕ್ಸ್ಪ್ಲನೇಷನ್ ನೀಟಾಗಿ ತೋರಿಸಿ ಕೊಡಬೇಕಾಗುತ್ತೆ ಗಿಡನ, ಕ್ಷಮೆ ಇರಲಿ. ಸೊ ಈಗೇನಪ್ಪ ಅಂತ ಹೇಳಿದ್ರೆ, ಬೇಸಿಕ್ಕಾಗಿ ಬಂದು ಲೀಫ್ ಕರ್ಲ್ ವೈರಸ್ಸು ಹೆಂಗಪ್ಪ ಐಡೆಂಟಿಫೈ ಮಾಡೋದು, ಲೀಫ್ ಕರ್ಲ್ ವೈರಸ್ ಯಾವ ರೀತಿಯಪ್ಪ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಈ ಲೀಫ್ ಕರ್ಲ್ ವೈರಸ್ಸು ಬರೋಕ್ಕೆ ಮೊದಲು ಏನಾಗುತ್ತೆ, ಗಿಡ ಒಂದು ಸ್ವಲ್ಪ ಸಿಂಕ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಹೆಲ್ತಿಯಾಗಿರೋ ಗಿಡ ನೀವು ಗಮನಿಸಿ ಯಾವ ರೀತಿ ಇದೆ ಅಪ್ಪ ಅಂತ ಹೇಳ್ಬಿಟ್ಟು ನೋಡಿ, ಎಂಟು ಎಂಟು ಫಿನಿಶಿಂಗ್ ಎಲ್ಲ ನೀಟಾಗಿರುತ್ತೆ. ಈ ಲೀಫ್ ಕರ್ಲ್ ಬಂದಾಗ ಏನಾಗುತ್ತೆ, ಗಿಡ ಬೆಳವಣಿಗೆ ಸಮೇತ ಕಡಿಮೆ ಆಗುತ್ತೆ, ಮತ್ತು ಎಲೆಗಳೆಲ್ಲ ಬಂದು ಒಂದು ಸ್ವಲ್ಪ ಸುರುಳಿ ಆಕಾರಕ್ಕೆ ಬರುತ್ತೆ, ಮತ್ತು ಚಿಗುರು ಏನಿದೆ, ಚಿಗುರು ತುಂಬಾ ಒಂದು ಸ್ವಲ್ಪ ಬಿಕ್ಕೊಂಡಂಗೆ ಬರುತ್ತೆ ಸ್ನೇಹಿತರೆ. ನೀವು ಗಮನಿಸ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು.
ಇದೆಲ್ಲ ಲೀಫ್ ಕರ್ಲು ಬಂದಿರುವಂಥ ಸಸಿ ಸ್ನೇಹಿತರೆ. ಸೊ ಇನ್ನು ನಾನು ಯಾಕೆ ಆ್ಯಕ್ಚುಲಿ ಏನಂದರೆ ಇವತ್ತು ಇದೇ ಲೈನಲ್ಲೇ ಒಂದು 2-3 ಗಿಡ ನಾನು ಅಬ್ಸರ್ವ್ ಮಾಡಿದ್ದಕ್ಕೆ ನಿಮಗೆ ತೋರಿಸ್ಬೇಕು, ಡಿಫ್ರೆನ್ಸಸ್ ಯಾವ ರೀತಿ ಇರುತ್ತೆ ಹೆಲ್ತಿ ಇರೋ ಗಿಡಕ್ಕೆ ಮತ್ತು ಈ ರೀತಿ ಬಂದಿರೋ ಗಿಡಕ್ಕೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಿರೋ ಸ್ನೇಹಿತರೆ. ಸೊ ಗಮನಿಸ್ತಿರ್ಬೋದು ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಈ ಗಿಡ ಯಾವ ರೀತಿ ಇದೆ, ಹೆಲ್ತಿಯಾಗಿ ಚಿಗುರೆಲ್ಲ ನೀಟಾಗಿ. ಈ ರೀತಿ ಆದಾಗ ಏನಾಗುತ್ತೆ, ಇದು ನೋಡ್ತಿರ್ಬೋದು, ಇದು ಲೀಫ್ ಕರ್ಲ್ ಅಂತಾರೆ. ಲೀಫ್ ಕರ್ಲು ಅಥವಾ ಮುಟ್ರು ರೋಗ ಏನೇನೋ ಹೇಳ್ತಾರೆ. ಸೊ ಈ ರೀತಿ ಬರುತ್ತೆ. ಸೊ ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ಲೀಫ್ ಕರ್ಲಿಗೆ ಈ ಹಸಿರು ಸೊಳ್ಳೆ ಮತ್ತು ಈ ವೈಟ್ ಪ್ಲೇ ಏನಂತ ಬಿಳಿ ನೊಣ ಅಂತಾರಲ್ಲ, ಅದು ಮೂಲ ಕಾರಣ ಸ್ನೇಹಿತರೆ. ಸೊ ಇದೆಲ್ಲ ಬಂದು ಕೋಳಿಗಳೆಲ್ಲ ಕಚ್ಚಾಕಿರೋದು ಸ್ನೇಹಿತರೆ. ಸಸಿಗಳು ತುಂಬ ಚೆನ್ನಾಗಿ ಹೆಲ್ತಿಯಾಗಿತ್ತು. ಸೊ ಅದೆಲ್ಲ ಕೋಳಿಗಳು ಕಚ್ಚಿದೆ, ಅದ್ರ ಬಗ್ಗೆ ಗಮನ ಬೇಡ. ನೀವು ಈ ಕಡೆ ನೋಡ್ತಿರ್ಬೋದು, ಈ ಕಡೆ ಹೆಲ್ತಿಯಾಗಿ ಇದು ಚೆನ್ನಾಗಿರೋ ಪ್ಲ್ಯಾಂಟ್ಸ್ ಎಲ್ಲ ಈ ಕಡೆ ಇದೆ. ಅದೆಲ್ಲ ಕೋಳಿ ಕಚ್ಚಿರೋ ಗಿಡಗಳು. ಕೋಳಿಗಳಿದ್ರೆ ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿ, ಎಲ್ಲ ಕಚ್ಚಾಗ್ತವೆ. ನೋಡ್ತಿರ್ಬೋದು, ಇದು ಎಳ್ಕೊಂಡಿದೆ ಗಿಡ, ಇದು ಹೆಲ್ತಿಯಾಗಿದೆ. ಸೊ ಇದು ಬಂದು ಲೀಫ್ ಕರ್ಲ್. ಲೀಫ್ ಕರ್ಲ್ ಬಂದು ಏನಪ್ಪ ಅಂತ ಹೇಳಿದ್ರೆ, ನನಗೆ ತಿಳಿದಿರೋ ಮಟ್ಟಕ್ಕೆ ಹೇಳ್ತೀನಿ, ನಾನು ದೊಡ್ಡ ಸೈಂಟಿಸ್ಟ್ ಅಲ್ಲ, ಮತ್ತು ವ್ಯವಸಾಯದಲ್ಲಿ ನಾನಿನ್ನೂ ಏನೋ ಅಷ್ಟೊಂದು ದೊಡ್ಡದಾಗಿ ಸಾಧನೆ ಮಾಡಿರೋನು ಅಲ್ಲ, ನಾನು ಯಾವುದೋ ಒಂದು ಪುಟ್ಟದಾದ ರೈತ. ಸೊ ಲೀಫ್ ಕರ್ಲ್ ಬಂದು ವೈಟ್ ಪ್ಲೇಯಿಂದ ಮತ್ತು ಹಸಿರು ಸೊಳ್ಳೆಯಿಂದ ಜಾಸ್ತಿ ಇನ್ಫೆಕ್ಟ್ ಆಗುತ್ತೆ ಅನ್ನೋದು ಒಂದು ರೀಸನ್ ನನಗೆ ತಿಳಿದಿರೋದು. ಬೇಸಿಕಲ್ಲೇ ಬಂದು ಸೊ ಇದನ್ನು ಏನು ವೈಟ್ ಪ್ಲೇ ಮತ್ತು ಹಸಿರು ಸೊಳ್ಳೆನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಆ ಲೀಫ್ ಕರ್ಲ್ ಅನ್ನೋದು ಒಂಚೂರು ಹತೋಟಿಯಲ್ಲಿರುತ್ತೆ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಸೊ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಯಾರಾದರೂ ಕಾಮೆಂಟ್ ಬಾಕ್ಸಲ್ಲಿ ಬಂದು ದಯವಿಟ್ಟು ಬೇರೆಯವ್ರಿಗೆ ಅರ್ಥ ಆಗೋ ರೀತಿ ಕಾಮೆಂಟಲ್ಲಿ ಬೇರೆ ಏನಾದರೂ ರೀಸನ್ ಇದ್ದರೆ ಅದನ್ನು ನೀವು ಅಪ್ಡೇಟ್ ಮಾಡ್ಬೋದು ದಯವಿಟ್ಟು ಸ್ನೇಹಿತರೆ. ಇನ್ನೂ ಚೆನ್ನಾಗಿ ಇದು ಮಾಡೋವಂಥವ್ರು, ಚೆನ್ನಾಗಿ ಎಕ್ಸ್ಪ್ಲನೇಷನ್ ಇದು ಅದ್ರ ಬಗ್ಗೆ ಗೊತ್ತಿರೋರು ಇನ್ನೂ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಕೊಡ್ಬೋದು. ಸೊ ಇದೊಂದು. ಮತ್ತು TASPO virus, TASPO tomato spotted wilt virus ಅಂತಾರಲ್ವ, so ಅದನ್ನು ನೀವು ಗಮನಿಸೋದಾದರೆ ಸ್ವಲ್ಪ ಸೊ ಈ ಎಲೆ ಮೇಲೆ ನೀಟಾಗಿ ಗಮನಿಸಿ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಈ ರೀತಿ ಪ್ಯಾಚಸ್ ಬರುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪ್ಯಾಚಸ್ ಬಂದು ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಆ ಚಿಗುರು ನೋಡ್ತಿರ್ಬೋದು, ಚಿಗುರೆಲ್ಲ ಗಿಂಜ್ಕೊಂಡಂಗೆ ಆಗಿದೆ. ಈಗ ಒಂದು ಎಲೆಗೆ ಇನ್ಫೆಕ್ಟ್ ಆಗಿರೋದು, ಈ ಕೊಂಬೆಗೆ ಇನ್ಫೆಕ್ಟ್ ಆಗಿರೋದು, ನೆಕ್ಸ್ಟ್ ಗಿಡ ಪೂರ್ತಿ ಹಬ್ಕೊಳ್ಳುತ್ತೆ. ಗಿಡ ಪೂರ್ತಿ ಹಬ್ಕೊಂಡು ಏನಾಗುತ್ತೆ, ಆ ಗಿಡ ಅಲ್ಲೇ ಒಂದು ಸ್ವಲ್ಪ ಒಣಗ್ದಂಗಾಗಿ ದಿನೇ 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 ಕುಂಠಿತ ಆಗೋಗ್ಬಿಟ್ಟು ಅದಲ್ಲೇ ಏನಪ್ಪ ಅಂತ ಹೇಳಿದ್ರೆ ಫಸಲು ನ್ಯಾಯವಾಗಿ ಕೊಡೋದಿಲ್ಲ, ಬಂದ್ರೇನು ಅದರಲ್ಲಿ ಕಾಯಿ ಕ್ಲೀನಾಗಿ ಬರೋದಿಲ್ಲ. ಸೊ ಈ ರೀತಿ ಆಗುತ್ತೆ. ಅದು ಟಾಸ್ಪೋ ವೈರಸ್. ಅದು ಏನರಿಂದಪ್ಪ ಬರುತ್ತೆ ಅಂದರೆ ಹಪಿಡ್ಸ್ ಅಂತಾರೆ. ಹಪಿಡ್ಸ್ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ ಕನ್ನಡದಲ್ಲಿ ಏನು ಹೇಳಬೇಕು ಅಂತ, ಬಟ್ ಇಂಗ್ಲೀಷಲ್ಲಿ ಹಪಿಡ್ಸ್ ಅಂತಾರೆ. ಮತ್ತು ತ್ರಿಪ್ಸಿಂದ ಬರುತ್ತೆ. ತ್ರಿಪ್ಸು ಅಪಿಡ್ಸ್ ಅಂತ ಹೇಳ್ಬಿಟ್ಟು ನೀವು ಗೂಗಲಲ್ಲಿ ಹೊಡೆದ್ರೆ ಅದೇ ತೋರಿಸುತ್ತೆ. ನೀವು ಅದನ್ನು ಬೇಕಾದರೆ ಗಮನಿಸಿ ಅದಕ್ಕೆ ಬೇಕಾಗಿರೋಂಥ ಪರ್ಟಿಕ್ಯುಲರ್ ಸ್ಪ್ರೇಸ್ನ ಕೊಡಿ. ಈಗ ನಿಮಗೆ ಲೀಫ್ ಕರ್ಲು ಮತ್ತು ಟಾಸ್ಪೋ ವೈರಸ್ ಯಾವ ರೀತಿ ಗಿಡ ಡಿಫ್ರೆನ್ಸಸ್ ಅಂತ ನಿಮಗೆ ಗೊತ್ತಾಯಿತು ಸ್ನೇಹಿತರೆ. ಸೊ ಈ ಗಿಡ ಬಂದು ಎರಡನೇ ಬೆಡ್ಡಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಗ್ರೋತ್ ಕಡಿಮೆ ಅನ್ನಿಸ್ತಾ ಇದೆ ನನಗೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಇರೋದ್ರಲ್ಲಿ ಗಿಡ ಎಲ್ಲೂ ಹೋಗಲಿಲ್ಲ. ನಾನೇನಪ್ಪ ಅಂತ ಹೇಳಿದ್ರೆ, ಗಿಡ ಹೋಗದೇ ಇರೋದಕ್ಕೆ ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಐಡಿಯಾ ಕೊಟ್ಟು ಗಿಡ ಎಲ್ಲೂ ಹೋಗ್ದಿರೋ ರೀತಿ ನಾನು ಮಾಡಿಕೊಟ್ಟಿದ್ದೀನಿ. ಬಟ್ ಅವರು ವೈರಸ್ ಬಗ್ಗೆ ಅವ್ರಿಗೆ ಗಮನ ಕಡಿಮೆ ಆಗಿದೆ. ಸ್ಪ್ರೇಸು ಅದು ಮೇಂಟೈನ್ ಮಾಡಲಿಲ್ಲ ಇನ್ನೂ ಅವ್ರು ಸರಿಯಾಗಿ. ಸೊ ಬೇಸಿಕ್ಕಾಗಿ ಲೀಫ್ ಕರ್ಲು ಬರ್ದಿರೋ ಇರೋದಕ್ಕೆ ವೈಟ್ ಪ್ಲೇ ಮತ್ತು ಇದನ್ನು ಹಸಿರು ಸೊಳ್ಳೆ ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಅಸ್ಟೆಮಾಪ್ರೈಡ್ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು, 1 ಗ್ರಾಮ್ ಪರ್ ಲೀಟರ್. ಮತ್ತು ಟಾಸ್ಪೋ ವೈರಸ್ ಬರ್ದಿರೋದಕ್ಕೆ ಥ್ರಿಪ್ಸು ಅಪಿಡ್ಸು ಕಂಟ್ರೋಲ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಥ್ರಿಪ್ಸ್ಗೆ ಬೇಕಾಗಿರುವಂಥ ಒಳ್ಳೆ ಕೆಮಿಕಲ್ಸ್ ಯಾವುದಾದ್ರೂ ಆಗ್ಬೋದು. ನಿಮಗೆ ಗ್ರೇಸಿಯಾ, ಎಕ್ಸ್ಪೋನೋಸು ಇಂಥವೆಲ್ಲ ತುಂಬಾ ಯೂಸ್ ಮಾಡ್ತಾರೆ. ಬಟ್ ನಿಮ್ಮ ಕಡೆಗೆ ನೀವು ಕೇಳಿ ತಗೊಳ್ಳಿ, ನಾನು ಹೇಳೋದನ್ನು ಹೊಡಿಬೇಕು ಅನ್ನೋದೇನು ರೂಲ್ಸು ಕಾನೂನೇನಿಲ್ಲ. ಬಟ್ ಈ ರೀತಿ ಇದೆಯಪ್ಪ, ಈ ರೀತಿ ತೊಂದರೆ ಇದೆ, ಇದಕ್ಕೆ ಔಷಧಿ ಕೊಡಿ ಅಂತ ನಿಮ್ಮ ನಿಮ್ಮ ಕಡೆ ಯಾವ್ದ್ಯಾವ್ದು ಸಿಗುತ್ತೋ ಅದನ್ನು ಕೇಳಿ ತಗೊಂಡು ಸ್ಪ್ರೇ ಮಾಡ್ಕೊಳ್ಳಿ. ಸೊ ಇದೊಂದು ಪುಟ್ಟದಾದ ಮಾಹಿತಿ. ಹೋಪ್ ಈ ಮಾಹಿತಿ ನಾನು ಕೊಟ್ಟಿರೋದು ಎಲ್ಲ ಜನಕ್ಕೂ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾಕಂದರೆ ಡಿಫ್ರೆನ್ಸಸ್, ಗಿಡದಲ್ಲಿ ಡಿಫ್ರೆನ್ಸಸ್ ನಾವು ಗಮನಿಸದೇ ಇದ್ದಾಗ ಅದು ಜಾಸ್ತಿ ಆದಾಗ ತೋಟಕ್ಕೆಲ್ಲ ಸ್ಪ್ರೆಡ್ ಆಗಿ ತೋಟನೇ ಹಾಳಾಗುತ್ತೆ. ಸೊ ಟೊಮೊಟೊದಲ್ಲಿ ಇದೊಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋಂಥ ವಿಚಾರ. ಮತ್ತು ನೆಕ್ಸ್ಟು ಇದರ ವಿಡಿಯೋದಲ್ಲಿ ಇನ್ನಷ್ಟು ಅಪ್ಡೇಟ್ಸ್ ಏನು ಗೊಬ್ಬರ ಮತ್ತು ಇನ್ನು ಉಳಿದಿದ್ದು ಏನೇನಿದೆ ಅದರ ಅಪ್ಡೇಟ್ಸ್ ನೆಕ್ಸ್ಟ್ ವೀಡಿಯೋಸಲ್ಲಿ ಕೊಡ್ತೀನಿ. ಸೊ ಇವತ್ತು ವೈರಸ್ ಬಗ್ಗೆ ಯಾವುದು ಲೀಫ್ ಕರ್ಲ್ ವೈರಸ್ಸು ಮತ್ತು tomato spotted wilt virus, TASPO virus ಬಗ್ಗೆ ಇವತ್ತು ನನಗೆ ತಿಳಿದಿರೋದನ್ನು ನಾನು ಹೇಳಿದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಟಾಸ್ಪೋ ವೈರಸ್ಸು ಎಲ್ಲೋ ಒಂದು ಗಿಡಕ್ಕೆ ಇನ್ಫೆಕ್ಟ್ ಆದಾಗ ಆ ಗಿಡನ ತೆಗೆದುಬಿಟ್ರೆ ತುಂಬ ಉತ್ತಮ. ಯಾಕಂದರೆ ಅದರಲ್ಲಿ ಮತ್ತೆ ಥ್ರಿಪ್ಸ್ ಮೇದಿ ಇನ್ನೊಂದು ಕಡೆಗೆ ಮೇದಾಗ ಅದು ಇನ್ನೊಂದು ಗಿಡಕ್ಕೂ ಇನ್ಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ತೆಗೆದು ನೀಟಾಗಿ ಹೊರಗಡೆ ಹಾಕ್ಬಿಡಿ. ಮತ್ತು ಲೀಫ್ ಕರ್ಲ್ ವೈರಸ್ ಅಂತ ಹೇಳಿದ್ರೆ ಅದನ್ನು ಒಂದು ಸ್ವಲ್ಪ ವೈಟ್ ಪ್ಲೇ ಮತ್ತು ಹಸಿರು ಸೊಳ್ಳೆ ಕಂಟ್ರೋಲ್ ಇಟ್ಕೊಳ್ಳಿ. ಸೊ ಇದಕ್ಕೆ ಬೇಕಾಗಿರೋಂಥ ಔಷಧಿಗಳನ್ನ ಪ್ರಿಕಾಷನ್ಸ್ನ ನೀವು ತಗೊಳ್ತೀರಾ ಅಂತ ನೀವು ಪ್ರಿಕಾಷನ್ ತಗೊಳ್ತೀರಾ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿಕೊಂಡು ಈ ವಿಡಿಯೋನ ಇವತ್ತು ಇಲ್ಲಿ ಸ್ಟಾಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಟಾಪ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಗೊಬ್ಬರದ ವಿಚಾರಕ್ಕೆ ಅದಕ್ಕೆಲ್ಲ ಹೋಗೋಣ. ಸೊ ಹೋಪ್ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಿಳಿದಿರೋರಿಗೆ ತಿಳಿಸಿ. ಧನ್ಯವಾದಗಳು. ಶುಭ ದಿನ. Take care. Bye bye.